ನಮ್ಮ ಜೊತೆ ಈಗ ಸಚಿವರಾದಂತಹ ramalinga reddy ಅವರಿದ್ದಾರೆ. ಸರ್, ಇವತ್ತು ED ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಿದ್ರಿ, ಏನು ಹೇಳ್ತೀರಿ ಸರ್?
ED ಅಧಿಕಾರಿಗಳು, CBI ಅಧಿಕಾರಿಗಳು, ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ, ಅಮಿತ್ ಶಾ ಅವರ ಕೈಗೊಂಬೆಗಳಾಗಿವೆ. ಇದೇನು ಹೊಸದೇನಲ್ಲ. ಅಲ್ಲಿ ಜಾರ್ಖಂಡ್ ಮುಖ್ಯಮಂತ್ರಿ ಮೇಲೆ, ಆಮೇಲೆ ದೆಹಲಿ ಮುಖ್ಯಮಂತ್ರಿ ಷಡ್ಯಂತ್ರ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ರು. ವಿರೋಧ ಪಕ್ಷಕ್ಕೆ ಸೇರಿರ್ತಕ್ಕಂಥ ನೂರಾರು ಜನರ ಮೇಲೆ ED, IT, CBI ಕೇಸುಗಳಾಕಿಸಿ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಇವತ್ತು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಇದೆಲ್ಲ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲೂ ಕೂಡ ವಾಲ್ಮೀಕಿ ಹಗರಣದಲ್ಲಿ ಅಧಿಕಾರಿಗಳಿಗೆ ಕರೆದು ಮುಖ್ಯಮಂತ್ರಿಗಳ ಹೆಸರು ಹೇಳಿ, ಸಂಬಂಧಪಟ್ಟ ಮಂತ್ರಿಗಳ ಹೆಸರು ಹೇಳಿ ಅಂತ ಒತ್ತಾಯ ಮಾಡ್ತಿರ್ತಕ್ಕಂಥದ್ರ ಬಗ್ಗೆ ನಿನ್ನೆ ಒಂದು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಇದು ನಾಚಿಕೆಗೇಡಿನ ಕೆಲಸ. ಪ್ರಜಾಪ್ರಭುತ್ವವನ್ನು ಬುಡುಮೇಲು ಮಾಡಿದಂಥ BJP ಪಕ್ಷ ಪಕ್ಷಾಂತರಕ್ಕೆ ಕುಮ್ಮಕ್ಕು ಕೊಟ್ಟು ನೂರಾರು ಜನ ವಿಪಕ್ಷದ ಶಾಸಕರನ್ನು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರನ್ನು ಅವರ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ. ಮತ್ತು ವಿಪಕ್ಷದ ಮುಖಂಡರು, ದೊಡ್ಡ ದೊಡ್ಡ ಮುಖಂಡರು, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ, ಅಸ್ಸಾಂನ ಮುಖ್ಯಮಂತ್ರಿ ಮತ್ತು ಇನ್ನೂ ಅನೇಕ ಭ್ರಷ್ಟಾಚಾರದ ಆಪಾದನೆಗಳಿದ್ದಂಥ ನಾಯಕರುಗಳನ್ನು ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಕ್ಲೀನ್ ಚಿಟ್ ಕೊಟ್ಟು ಅವ್ರಿಗೆಲ್ಲ ಕೂಡ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿ ಸ್ಥಾನಗಳನ್ನು ಕೊಟ್ಟಿರ್ತಕ್ಕಂಥ BJP ಪಕ್ಷ. ನೈತಿಕವಾಗಿ BJP ಪಕ್ಷ ದಿವಾಳಿಯಾಗಿದೆ. ನರೇಂದ್ರ ಮೋದಿಯವರು ಅಥವಾ ಅಮಿತ್ ಶಾ ಅವರು ಕೂಡ ನೈತಿಕವಾಗಿ ಅವರು ಕೂಡ ದಿವಾಳಿ ಆಗಿದ್ದಾರೆ.
ಸರ್, ಅಧಿಕಾರಿಗಳಿಗೆ CM ಹೆಸರು ಹೇಳಿ ಅಂತ ನೇರವಾಗಿ ಒತ್ತಡ ಮಾಡ್ತಿದ್ದಾರೆ ಅನ್ನೋದು, ಇದು CM ಅವ್ರನ್ನ ಸಿಕ್ಕಾಕ್ಸುವ ಪ್ರಯತ್ನನ?
ಮುಖ್ಯಮಂತ್ರಿಗಳ ಮೇಲೆ ಈ ರೀತಿ ದೆಹಲಿನಲ್ಲಿ ಯಾವ ರೀತಿ ಮಾಡಿದ್ರು, ಜಾರ್ಖಂಡಲ್ಲಿ ಯಾವ ರೀತಿ ಮಾಡಿದ್ರು, ಅದೇ ರೀತಿ ಅದೇ ಮಾದರಿನಲ್ಲಿ ಇಲ್ಲೂ ಕೂಡ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾಚಿಕೆಗೇಡಿನ ವಿಷಯ.
ಸರ್, ಇದು ಎಲ್ಲ ನೋಡೋದ್ರೆ ಎಲ್ಲ ಒಂದು ರೀತಿಯಾದ ಎರಡು ಪಕ್ಷಗಳ ರಾಜಕೀಯ ಸ್ವರೂಪ ಪಡ್ಕೊಳ್ತಿದ್ಯಾ ಅಂತ.
ಈಗ ನಾವು ಈ ಥರ ಕೆಲಸಗಳೆಲ್ಲ ಮಾಡೋಕ್ಕೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತಲ್ಲ 45 ವರ್ಷ, ಯಾವತ್ತೂ ಕೂಡ ಈ ಥರ ಹೇಸಿಗೆ ಕೆಲಸ ಮಾಡಿರಲಿಲ್ಲ. ಹೇಸಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದೇ BJPಯವರು.
ಸರ್, BJP ಹೇಳ್ತಿರೋಂಥದ್ದು ತನಿಖೆ ಆಗಲಿ, ಇನ್ನೂ ಯಾವುದೇ ರೀತಿಯಂಥ ರಿಪೋರ್ಟ್ ಬಂದಿಲ್ಲ, ಆಗಲಿ ಹೆಗಲು ಮುಟ್ಕೊಂಡು ನೋಡ್ಕೊಳೋದು ಯಾಕೆ ಅಂತ ಹೇಳ್ತಿದ್ದಾರೆ.
BJPಯವ್ರಿಗೆ ಹೇಳ್ತಾ ಅವ್ರಿಗೆ ಮಾನ ಮರ್ಯಾದೆ ಏನಿದೆ ಅವರಿಗೆ? ಹೇಳೋದೊಂದು ಮಾಡೋದೊಂದು.
Okay sir, thank you. ಇಷ್ಟು ಸಚಿವರಾದಂತಹ ramalinga reddy ಅವರ ಮಾತು. ಕ್ಯಾಮ್ರಾ ಪರ್ಸನ್ ದಯಾನಂದ ಬಾಬು ಜೊತೆ KS Marinayak, BTV Bengaluru.